ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ? ಫೈನಲಿ ಇಲ್ಲಿ ಆರಾಧನಾ ಅತ್ತೆ ಮನಸ್ಸನ್ನ ಗೆಲ್ತದಾಳೆ. ಅಮ್ಮುವನ ಪ್ಲಾನ್ ಏನಿರ್ಬೋದು? ಈ ಕಡೆ ಮೊಬೈಲಲ್ಲಿರೋ ವೀಡಿಯೋನ ಡಿಲೀಟ್ ಮಾಡಿಬಿಟ್ಲ. ಮಾವ ಮನೆಗೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಏನಾಗತ್ತೆ ಪೂರ್ತಿ ಸಂಚಿಕೆನ ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಅಡುಗೆ ಮಾಡ್ತಿರ್ತಾಳೆ. ಅಮ್ಮು ಅಲ್ಲಿಗೆ ಬರ್ತಾಳೆ. ಅಮ್ಮ ಕೂತಿರೋದು ನೋಡಿ ಅಮ್ಮು ಅಡುಗೆ ಮಾಡ್ತೀನಿ, ಸಾರಿ, ಆರಾಧನಾ ಅಡುಗೆ ಮಾಡ್ತಿರೋದು ನೋಡಿ ಅಮ್ముಗೆ ಶಾಕ್ ಆಗುತ್ತೆ. ಏನಮ್ಮ ಇದೆಲ್ಲ ಅಂತದ್ದಾಗೆ ಬೆರಳು ತೋರಿಸ್ತಾರೆ. ಏನಮ್ಮ ಬೆರಳು ಕಟ್ ಮಾಡ್ಕೊಂಬಿಟ್ಯಾ? ಈ ರೀತಿ ಆಗಿದೆ ಅಂತ ನನಗೆ ಹೇಳಿದ್ದಿದ್ರೆ ನಾನೇ ಅಡುಗೆ ಮಾಡ್ತಿದ್ದೆ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ಯಾಕೆ ಈಗಲೂ ಕೂಡ ಕಾಲ ಮೆಚ್ಚಿಲ್ಲ, ಬನ್ನಿ ಇಬ್ಬರು ಕೂಡ ಸೇರ್ಕೊಂಡು ಅಡುಗೆ ಮಾಡೋಣ, ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ರಸಮ್ ಟೇಸ್ಟ್ ಮಾಡ್ತೀರಾ ಅತ್ತ? ಆಯಿತು ಅಂದಾಗ ನಾನೇನು ಮಾಡಲ್ಲ ಅಂತ ಹೇಳ್ತಾರೆ ಈ ಕಡೆ ಅತ್ತ. ಸರಿ ಬಿಡಿ, ನಾನೇ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಆರಾಧನಾ ಟೇಸ್ಟ್ ಮಾಡ್ತಾಳೆ. ಸೂಪರ್ವಾಗಿದೆ ಅತ್ತ, ನನಗೆ ಯಾವತ್ತೂ ಕೂಡ ಈ ರೀತಿ ರಸಮೇ ಮಾಡಿರಲಿಲ್ಲ, ನಿಮ್ಮ ಕೈ ರುಚಿ ಅಂತೂ ಸೂಪರು ಸೂಪರು, ನನಗೆ ರಸಮ್ನ ಮಾಡೋದು ಹೀಗೆ ಅಂತ ಹೇಳ್ಕೊಡೋದಕ್ಕೆ ನಿಮಗೆ ತುಂಬಾ thanks ಅಂತ ಹೇಳ್ತಾರೆ. ನಂತರ ಈ ಕಡೆ ಉರ್ದು ಹೋಗ್ತಿದ್ದಾಳೆ ಅಮ್ಮು. ಇದೇ ಟೈಮ್ ಸರಿಯಾಗಿರೋ ಟೈಮ್ ಅಲ್ವಾ, ಹೇಗೂ ಅವಳ ಫೋನಲ್ಲಿ ನನ್ನ ವೀಡಿಯೋಸ್ ಅದ, ಆ ವಿಡಿಯೋನ ಡಿಲೀಟ್ ಮಾಡ್ಬೋದು ಅಂತ ಅನ್ಕೋತಾಳೆ. ನಂತರ ಈ ಕಡೆ ಊಟಕ್ಕೆ ಅರೇಂಜ್ ಮಾಡ್ತಾರೆ. ಮಾವನ್ ಸಹಿತ ಮೂರ್ತಿ ಅಂಕಲ್ ಸಮೇತ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ಗೆ ಬರ್ತಾರೆ. ಗಣಪತಿ ಅಂಕಲ್ ಹಾಗೆ ಅಮ್ಮು ಜೊತೆಗೆ ಅತ್ತೆ ಕೂಡ. ನಂತರ ಈ ಕಡೆ ಏನಮ್ಮ ಇವತ್ತು ನೀನು ಅಡುಗೆ ಮಾಡಿದ್ದ ಅಂದಾಗ, ಇಲ್ಲ ಅತ್ತೆ ಹೇಳ್ಕೊಟ್ರು ನಾನು ಮಾಡಿದೆ ಅಂದಾಗ, ಅತ್ತೆ ಸೊಸೆ ಇಬ್ಬರು ಕೂಡ ಸೇರ್ಕೊಂಡು ಅಡುಗೆ ಮಾಡ್ತೀರಾ ಅನ್ಸುತ್ತೆ ಅಂತ ಹೇಳಿ ಖುಷಿಯಿಂದ ಕುತ್ಕೋತಾರೆ ಧರ್ಮ ಅಂಕಲ್. ನಂತರ ಸಾವಿತ್ರಿ ನೀನು ಬಂದು ಕುತ್ಕೋ ಅಂತ ಹೇಳಿದ್ರೆ, ಇಲ್ಲ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಹೋಗೇ ಬಿಡ್ತಾರೆ. ಅದು ಅಪ್ಪ ನೀವೇನು ಬೇಜಾರು ಮಾಡ್ಕೋಬೇಡಿ, ಇವತ್ತು ಆರಾಧನಾ ಅಡುಗೆ ಮಾಡಿದಾಳಲ್ವ, ಅದಕ್ಕೆ ಅಮ್ಮಂಗೆ ತಿನ್ನೋಕೆ ಇಷ್ಟ ಇಲ್ಲ, ಅದಕ್ಕೆ ಬೇಜಾರು ಮಾಡಿಕೊಂಡು ಹೋದ್ಲು ಅಷ್ಟೇ ಅಂತ ಹೇಳ್ತಾರೆ ಅಮ್ಮು. ಹೌದಾ, ಆ ರೀತಿನಾ? ಆ ರೀತಿ ಹೇಗಾಗೋಕೆ ಸಾಧ್ಯ? ಅದಕ್ಕೇನೆ ಆರಾಧನಾಗೆ ಅಡುಗೆ ಮಾಡಿದ ಹೇಳ್ಕೊಟ್ರು ಅಂತ ಹೇಳಿದ್ಮೇಲೆ ತಿನ್ನೋಕೇನು ಪ್ರಾಬ್ಲಮ್ ಅಂತ ಹೇಳಿದಾಗ ಅವರೇನೋ ಹೇಳ್ಕೊಟ್ರು. ಹಾಗಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ, ಎಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ, ಅಮ್ಮಂಗೆ ಆರಾಧನಾ ಕಂಡ್ರೆ ಇಷ್ಟ ಇಲ್ಲ ಅಂತ, ಅದಕ್ಕೋಸ್ಕರ ಅಷ್ಟೇ. ನೀವೆಲ್ಲ ಊಟ ಮಾಡಿ, ಏನೂ ಬೇಜಾರು ಮಾಡ್ಕೋಬೇಡಿ. ಆದರೆ ಪಾಪ ಅಮ್ಮ ಊಟ ಮಾಡಲ್ಲ ಅಂತಷ್ಟೇ ಬೇಜಾರು ಅಂತ ಅಮ್ಮು ಡ್ರಾಮಾ ಮಾಡ್ತಿದ್ರೆ, ಅಯ್ಯೋ ಅದಕ್ಕೆ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಅತ್ತೆನ ಊಟಕ್ಕೆ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ ಅಂತಕ, ಬೇಡ ಆರಾಧನಾ, ನೀನು ಅಲ್ಲಿ ಹೋಗೋದು ನಿನ್ನ ಮನಸ್ಸಿಗೆ ಬೇಜಾರಾಗೋದು, ಆಲ್ರೆಡಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ, ಬೇಜಾರು ಮಾಡ್ಕೋಬೇಡ, ಆಮೇಲೆ ಅಮ್ಮ ಗಲಾಟೆ ಮಾಡಿ ನಿನ್ನ ರೇಗೋದು ಬೈಯೋದು ಇದೆಲ್ಲ ಆಗತ್ತಾ, ದಯವಿಟ್ಟು ಬೇಡ ಅಂತ ಅಮ್ಮ ನಾಟಕ ಮಾಡ್ತಿದ್ದಾರೆ. ತಿನ್ನೋ ಹೋಗ್ತಿರೋ ಆರಾಧನನ ತಡೆದು ಧರ್ಮ ಅಂಕಲ್, ಬೇಡಮ್ಮ ನಾನೇ ಆಮೇಲೆ ಅವಳಿಗೆ ಊಟ ತಗೊಂಡು ಕೊಡ್ತೀನಿ ಅಂದಾಗ, ಬೇಡಮ್ಮ ಬಾ, ಅತ್ತೆ ಕೂಡ ಬರಲಿ, ಎಲ್ಲರ ಜೊತೆ ಊಟ ಮಾಡಲಿ, ಆ ರೀತಿ ಊಟ ಮಾಡೋದೇ ನನಗೂ ಇಷ್ಟ ಅಂತ ಹೇಳಿದ್ರೆ ಈ ಕಡೆ ಅಮ್ಮು, ಬೇಡ ಆರಾಧನಾ, ಅಮ್ಮಗೆ ತುಂಬ ಸಿಟ್ಟಿದೆ, ಕೋಪ ಇದೆ, ನನಗೂ ಕೂಡ ನೀನು ಮತ್ತು ಅಮ್ಮ ಒಂದಾಗಬೇಕು ಅನ್ನೋ ಆಸೆ ಇದೆ, ಆದರೆ ಅದು ಈಗ ಸಾಧ್ಯ ಇಲ್ಲ, ಆಮೇಲೆ ಸುಮ್ಮನೆ ವಿನಾಕಾರಣ ನಿನಗೆ ಬೇಜಾರಾಗುತ್ತೆ ಅಂತ ಹೇಳಿದಕ್ಕೆ ಇಲ್ಲ ನೋಡಿ ಅತ್ತೆನ ನಾನು ಕರ್ಕೊಂಡು ಬಂದೇ ಬರ್ತೀನಿ ಊಟಕ್ಕೆ ಅಂತ ಹೇಳಿ ಹೊರಡ್ತಾಳೆ ಆರಾಧನಾ ಅತ್ತೆ ರೂಮ್. ನಂತರ ಮೂರ್ತಿ ಅಂಕಲ್, ನೀವೇನು ಯೋಚನೆ ಮಾಡಬೇಡ ಧರ್ಮ, ಖಂಡಿತ ಆರಾಧನಾ ಹೋಗಿದ್ದಾಳೆ, ಅದಕ್ಕೆ ನಾ ಕರ್ಕೊಂಡು ಬಂದೇ ಬರ್ತಾಳೆ. ಅಮ್ಮು ನೀನು ಕೂಡ ಊಟ ಮಾಡು ಅಂತ ಮೂರ್ತಿ ಅಂಕಲ್ ಹೇಳ್ತಾರೆ. ನಂತರ ಇಲ್ಲಿಗೆ ಯಾಕೆ ಬಂದೆ ನೀನು? ನನಗೆ ಇಷ್ಟು ಗೊತ್ತಿಲ್ವಾ ನೀನು ನನಗೆ ಇಷ್ಟ ಇಲ್ಲ ಅಂತ? ಏನೋ ನನ್ನ ಪೂಸೆ ಹೊಡೆದು ಏನೋ ಮಾಡಿ ಕಿಲಾಡಿ ತಂದಲ್ಲಿ ಅಡುಗೆ ಹೇಳಿಸ್ಕೊಂಡು ಮಾತ್ರಕ್ಕೆ ನೀನು ಮಾಡಿರೋ ಅಡುಗೆನ ನಾನು ತಿಂತೀನಿ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಆತ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಬಂದಿರೋದು. ಬನ್ನಿ ಅಂದಾಗ ನೀನು ಮಾಡಿರೋ ಅಡುಗೆನ ನಾನು ಯಾವುದೇ ಕಾರಣಕ್ಕೂ ಊಟ ಮಾಡಲ್ಲ ಅಂತ ಗೊತ್ತಿದೆ ಅಲ್ವಾ? ನಾನಂತೂ ಊಟ ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ ಸಾವಿತ್ರಿ ಅವರು. ಹೋ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಅತ್ತೆ, ಇದೇ ರೀತಿ ಆಗುತ್ತೆ ಅಂತ ಅಂದಾಗ ಏನು ಗೊತ್ತಿತ್ತು ನಿನಗೆ ಅಂದಾಗ ಏನು ಗೊತ್ತಿತ್ತಾ ನಿಮಗೆ ನನ್ನ ಮೇಲೆ ಲವ್ ಜಾಸ್ತಿ, ಅದಕ್ಕೆ ಅದನ್ನು ಒಪ್ಕೋಬೇಕಾಗತ್ತೆ, ಕೋಪನ ತೋರ್ಸೋಕ್ಕಾಗಲ್ಲ ಅಂತ ಈ ರೀತಿ ನನ್ನಿಂದ ದೂರ ದೂರ ಓಡ್ತಿದ್ರ. ನಾನು ಮಾಡಿರೋ ಅಡುಗೆ ತಿಂದರೆ ತುಂಬ ಚೆನ್ನಾಗಿದೆ ಅಂತ ಬಾಯಿ ತುಂಬ ಹೊಗಳಬೇಕಾಗತ್ತೆ. ಹೊಗಳೋಕೆ ನಿಮ್ಮಿಂದ ಸಾಧ್ಯ ಆಗಲ್ಲ, ಯಾಕಂದರೆ ನಿಮಗೆ ನನ್ನ ಹತ್ರ ತೋರಿಸ್ಕೊಳ್ಳೋಕೆ ಇಷ್ಟ ಇಲ್ಲ. ಜೊತೆಗೆ ನನ್ನ ಕೈಯಿಂದನೇ ದಿನ ಅಡುಗೆ ಮಾಡಿಸ್ಬೇಕು, ಆಗ ನೀವು ನಿಜವಾಗ್ಲೂ ನನ್ನ ಲವಲ್ಲಿ ಬೀಳ್ತೀರಾ. ಅದಕ್ಕೋಸ್ಕರನೇ ನಿಮಗೆ ಅದನ್ನು ತೋರಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ನನ್ನನ್ನು ಪ್ರೀತಿ ಮಾಡ್ತಿದ್ದೀನಿ, ನಾನಂದರೆ ಇಷ್ಟ ಅಂತ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ರೀತಿ ದೂರ ದೂರ ಓಡ್ತಿದ್ದಾರ ಅಷ್ಟೇ ಅಂತ ಆರಾಧನಾ ಹೇಳ್ತಿದ್ರೆ. ಆ ರೀತಿ ಏನೂ ಇಲ್ಲ, ಸುಮ್ಮನೆ ವಿನಾಕಾರಣ ಇಲ್ದಿರೋದೆಲ್ಲ ಮಾತಾಡಬೇಡ, ನನಗೆ ನೀನು ಮಾಡಿರೋ ಅಡುಗೆನ ತಿನ್ನೋಕ್ಕೆ ಇಷ್ಟ ಇಲ್ಲ, ನನಗೆ ನಿನ್ನ ಬಗ್ಗೆ ಪ್ರೀತಿ ಇಲ್ಲ ಅಂತ ಹೇಳ್ತಿದ್ರೆ, ಹೌದು ನಿಮಗೆ ಸೋಲ್ತೀನಿ ಅನ್ನೋ ಭಯ ಇದೆ, ನನ್ನ ಒಪ್ಕೋತೀನಿ ಅನ್ನೋ ಭಯ ಇದೆ, ಅದಕ್ಕೋಸ್ಕರನೇ ನೀವು ನನ್ನ ಜೊತೆ ಊಟಕ್ಕೆ ಬರ್ತಿಲ್ಲ, ಇಲ್ಲ ಅಂದಿದ್ರೆ ಊಟಕ್ಕೆ ಬರ್ತಿದ್ರೆ, ಅಡುಗೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ರೆ, ಇಲ್ಲ ಅಂದರೆ ಇಲ್ಲ ಅಂತಿದ್ರೆ ಅಂತ ಹೇಳ್ತಿದ್ದಾಳೆ ಆರಾಧನೆ. ನೀನು ಏನೇ ಹೇಳಿದ್ರು ಕೂಡ ನಾನು ನಿನ್ನ ಜೊತೆ ಊಟಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರೆ ಸಾವಿತ್ರಿ. ನಂತರ ಆರಾಧನಾ, ಸರಿ ಬಿಡಿ ಅತ್ತ, ನಿಮಗೆ ಇಷ್ಟ ಇಲ್ಲ, ಏನು ಮಾಡೋಕ್ಕಾಗತ್ತಾ, ಚೆನ್ನಾಗಿದೆ ಅಂತ ಊಟನ ಹೇಳೋಕ್ಕಾಗದೆ ಮನಸ್ಸಲ್ಲೇ ಕೊರಿಬೇಕಾಗತ್ತೆ, ನೀವು ಮನಸ್ಸಲ್ಲೇ ಇಟ್ಕೋಬೇಕಾಗತ್ತೆ, ಕಷ್ಟಪಡಬೇಕಾಗತ್ತೆ, ಸರಿ ಬಿಡಿ, ನೀವೇ ಸೋಲ್ತೀನಿ ಅಂತ ಒಪ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ ಅಂತ ಆರಾಧನಾ ಹೇಳ್ತಿದ್ರೆ, ನಾನು ಯಾಕೆ ಸೋಲಿ, ಯಾವುದೇ ಕಾರಣಕ್ಕೂ ನಾನು ಸೋಲೋದಿಲ್ಲ, ನೀನು ಯಾರು, ನನ್ನ ಮನೆ ಇದು, ಯಾವಾಗ ಬೇಕಿದ್ರೆ ಊಟ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ, ಕೇಳೋಕೆ ನೀನು ಯಾರು ಅಂತ ಹೇಳ್ತಿದ್ದಾರೆ. ಸರಿ, ನಾನಂತೂ ಸೋಲಲ್ಲ, ಸರಿ ನಾನು ಊಟ ಮಾಡ್ತೀನಿ ಅಂತ ಒಪ್ಕೊಂಡೇ ಬಿಡ್ತಾರೆ ಸಾವಿತ್ರಿ ಅವರು. ತುಂಬ ಖುಷಿ ಆಗ್ತದೆ ಅತ್ತೆ, ನೀವು ಊಟ ಮಾಡ್ತೀರಾ ಹಾಗಿದ್ರೆ ಬನ್ನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಈ ಕಡೆ ಅಂತೂ ಅಂಕಲ್ ಇನ್ನೂ ಕೂಡ ಧರ್ಮ ಅಂಕಲ್ ಊಟ ಮಾಡ್ತಿಲ್ಲ, ಯಾಕೆ ಧರ್ಮ ಊಟ ಮಾಡು ಅಂದಾಗ ಸಾವಿತ್ರಿ ಬರಲಿ ಅವಳ ಜೊತೆನೇ ಕೂತು ಊಟ ಮಾಡ್ತೀನಿ ಅಂದಾಗ, ಏನು ಬಾವ ಅಕ್ಕ ಬರ್ತಾಳೆ ಅಂದ್ಕೊಂಡಿದ್ರ? ಖಂಡಿತ ಅಕ್ಕ ಬರಲ್ಲ, ಆರಾಧನಾ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ನನಗೆ ಬೇಡ ಅಂತ ಹೇಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರನೇ ಸುಮ್ಮನಿದ್ದೆ ಅಷ್ಟೇ. ಖಂಡಿತ ತಲೆ ಮೇಲೆ ತಲೆ ಬಿದ್ದರೂ ಅಕ್ಕ ಅಂತೂ ಊಟಕ್ಕಂತೂ ಬರೋಕ್ಕೆ ಸಾಧ್ಯವೇ ಇಲ್ಲ, ಅಕ್ಕ ಹೇಗೆ ಬರ್ತಾಳೆ ಊಟಕ್ಕೆ, ಅಕ್ಕಂಗೆ ಅವಳ ಬಗ್ಗೆ ತುಂಬಾ ಸಿಟ್ಟಿದೆ, ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಗಣಪತಿ ಅಂಕಲ್. ಆ ಕಡೆ ಅಮ್ಮ ಕೂಡ, ಇಲ್ಲ ಅಪ್ಪ ನನಗೂ ಕೂಡ ಆರಾಧನಾ ಬರೋದು ಇಷ್ಟನೇ, ಆದರೆ ಅಮ್ಮಂಗೆ ತುಂಬ ಬೇಸರ ಇದೆ, ಅದು ಒಂದಿನಕ್ಕೆ ಹೋಗೋದಲ್ವಲ್ಲ, ಅದಕ್ಕೆ ಅಮ್ಮ ಬರೋದು ಡೌಟೆ, ಅಮ್ಮ ಬರಲ್ಲ ಅಂತಲೇ ನನಗೂ ಅನಿಸುತ್ತೆ ಅಂತ ಅಮ್ಮ ಕೂಡ ಹೇಳಿದರೆ ಫೈನಲಿ ಆರಾಧನಾ ಅತ್ತೆನ ಕರ್ಕೊಂಡು ಬರ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಅಮ್ಮು ಮತ್ತು ಗಣಪತಿ ಮೇಲೆ ತಲೆ ಮೇಲೆ ಬಾಂಬ್ ಬ್ಲಾಸ್ಟ್ ಆದಾಗೆ ಅನ್ನಿಸ್ತದೆ. ಫೈನಲಿ ನೋಡಿದ್ಯಾ ಗಣಪತಿ, ಹೇಗೆ ನನ್ನ ಸೊಸೆ ಅಂತ ನೋಡಿದ್ಯಾ, ಕರ್ಕೊಂಡು ಬಂದ್ಲು ಅಂತ ಹೇಳ್ತಿದ್ದಾಗೆ ನೆತ್ತಿಗೆ ಇರ್ತಿದೆ ಈ ಕಡೆ ಗಣಪತಿ ಅಂಕಲ್ಗೆ. ನಂತರ ಕೂತ್ಕೋ ಸಾವಿತ್ರಿ ಅಂತ ಹೇಳಿ ಕೂರಿಸ್ತಾರೆ. ನಂತರ ಬಡ್ಸಮ್ಮ ಅಂದಾಗ ಅತ್ತೆಗೆ ಎಲ್ಲ ರೀತಿ ಊಟ ಬಡಿಸ್ತಾಳೆ. ಜೊತೆಗೆ ಅಡುಗೆ ಏನಾದರೂ ಬೇಕಾ ಅಂತ ಕೇಳ್ತಾಳೆ. ನಂತರ ತಂಬುಳಿಗೆ ಇನ್ನೂ ಸ್ವಲ್ಪ ಸ್ವೀಟ್ ಇರಬೇಕಿತ್ತು, ಬೆಲ್ಲ ಹಾಕಬೇಕಿತ್ತು, ಪಲ್ಯಕ್ಕೆ ಇನ್ನೂ ಕೂಡ ಹುಳಿ ಇರಬೇಕಿತ್ತು, ಅದು ಮಿಸ್ ಆಗಿದೆ ಅಂತ ಹುಡುಕ್ತಿದ್ದಾರೆ ದೋಷನ. ಆದರೆ ಇಲ್ಲಿ ಮೂರ್ತಿ ಅಂಕಲ್ ಪದೇ ಪದೇ ಹಾಕಿಸ್ಕೊಂಡು ತಿಂದಿದ್ದಾರೆ. ಧರ್ಮ ಅಂಕಲ್ ಅಂತೂ ಸೂಪರ್ವಾಗಿದೆ. ಸಾವಿತ್ರಿ ಹೀಗೆ ಅಡುಗೆ ಮಾಡ್ತಿದ್ರು, ಆದರೆ ಇವತ್ತು ಏನೋ ಬರಸ್ತಾಗಿದೆ ಅಂತ ಹೇಳಿ ಖುಷಿಯಿಂದ ತಿಂತಿದ್ದಾರೆ. ಈ ಕಡೆ ಅತ್ತೆ ಕ್ಷಮಿಸ್ಬಿಡಿ, ಮರ್ತೋಯ್ತು, ಮಿಸ್ ಮಾಡಿದ್ದೀನಿ, ಮತ್ತೊಮ್ಮೆ ಈ ರೀತಿ ತಪ್ಪು ಆಗೋದಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ನಂತರ ಈ ಕಡೆ ಅಮ್ಮಗೆ ಅತ್ತೆ ಹೊಟ್ಟೆ ಏನಾದರೂ ಹುರಿತಿದ್ರೆ ಅದಕ್ಕೆ ಮಜ್ಜಿಗೆ ಕೊಡ್ತೀನಿ ಕೊಡಿರಿ ಅಂದಾಗ, ಕೊಡು ಕೊಡು ಅಮ್ಮಗೆ ಪಾಪ ಮಜ್ಜಿಗೆ ಕೊಡು, ತಣ್ಣಗಾಗಲಿ ಹೊಟ್ಟೆ ಅಂತ ಹೇಳಿ ಗೇಲಿ ಮಾಡ್ತಿದ್ದಾರೆ ಮೂರ್ತಿ ಅಂಕಲ್ ಹಾಗೆ ಆರಾಧನಾ ಸೇರಿಕೊಂಡು. ನಂತರ ಧರ್ಮ ಅಂಕಲ್ ಮೂರ್ತಿ ಅಂಕಲ್ ಇಬ್ಬರು ಕೂಡ ಹೊರಗಡೆ ಕೂತು ಮಾತಾಡ್ತಿದ್ದಾರೆ. ನೋಡ್ತೀಯಾ ಧರ್ಮ, ಏನಾಯಿತು, ಅದಕ್ಕೆ ಒಪ್ಕೊಂಡು ಹೇಗಾದರೂ ಮಾಡಿ ಒಟ್ಟಿನಲ್ಲಿ ಊಟಕ್ಕೆ ಕರ್ಕೊಂಡು ಬಂದ್ಲಲ್ವಾ ಆರಾಧನಾ ಅಂತ ಹೇಳ್ತಿದ್ರೆ ತುಂಬಾ ಖುಷಿ ಆಗ್ತದೆ. ಇವತ್ತು ಮನೇಲಿ ಒಂದು ಸಣ್ಣ ಬದಲಾವಣೆ ಆಗಿದೆ ಅನಿಸ್ತದೆ ಅಂತ ಖುಷಿ ಪಡ್ತಿದ್ದಾರೆ. ಖಂಡಿತ ಆರಾಧನಾ ಅಂದರೆ ನನಗೆ ತುಂಬಾ ಪ್ರೀತಿ ಅಂತ ಹೇಳ್ತಿದ್ದಾರೆ. ಫೈನಲಿ ನನ್ನ ಹೆಂಡತಿ ಅವಳು ಕೈಯಾರೆ ಮಾಡಿದ ಅಡುಗೆ ತಿಂದ್ಲಲ್ವ, ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ತುಂಬ ಬುದ್ಧಿವಂತೆ ಹುಡುಗಿ. ಎಲ್ಲ ಮನೇಲೂ ಕೂಡ ಸೊಸೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಪ್ರೀತಿ ಕೊಡ್ತಾರೆ. ಅಲ್ಲಿ ತನಕ ಆ ಮನೆ ಅಮ್ಮ ಹಾಗೆ ಎಲ್ಲರನ್ನ ಕೂಡ ಪ್ರೀತಿ ಮಾಡ್ತಾ ಅವ್ರು ಬೇಕು ಬೇಡಗಳನ್ನ ಈಡೇರಿಸ್ತಾ ಇರುವ ತಾಯಿಗೆ ಸೊಸೆ ಬರ್ತಿದ್ದಾಗೆ ನನ್ನ ಮೂಲಿ ಗುಂಪು ಆಗ್ತಿದೆ ಅಂತ ನೋವಾಗುತ್ತೆ. ಆದರೆ ಎಲ್ಲರ ಪ್ರೀತಿನ ಸೊಸೆ ಅಡ್ವಾಂಟೇಜ್ ಮಾಡ್ಕೊಂಡ್ಬಿಡ್ತಾಳೆ. ಆಗಲೇ ಅತ್ತೆ ಸೊಸೆ ನಡುವೆ ಬಿರುಕು ಬರೋದು. ಆದರೆ ಆರಾಧನಾ ತುಂಬ ಬುದ್ಧಿವಂತೆ ಹುಡುಗಿ, ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾಳೆ. ಆದರೆ ಪಾಪ ಅವಳಿಗೆ ಸಿಗಬೇಕಾಗಿರುವ ಅವಕಾಶ ಸಿಗ್ತಿಲ್ಲ ಅಷ್ಟೇ ಅಂದಾಗ, ಏನ್ರ ಬಗ್ಗೆ ಮಾತಾಡ್ತಿದ್ಯಾ ಧರ್ಮ ಅಂದಾಗ, ನಮ್ಮ ಶಿವು ಕೂಡ ಹೊಸ ಕಂಪ್ನಿನ ಶುರು ಮಾಡಿದ್ದ, ಆದರೆ ಅವನು ಸತ್ತು ಅದು ಅರ್ಧದಲ್ಲೇ ನಿಂತೋಯ್ತು. ಮಗಳು ಕೂಡ ಅಂತರ್ಪಟ ಅನ್ನೋ ಕಂಪ್ನಿನ ಶುರು ಮಾಡಿದ್ಲು, ಆದರೆ ಮದುವೆ ಆಗಿ ಬಂದು ಅದು ಅರ್ಧಕ್ಕೆ ನಿಂತೋಯ್ತು. ಮೊನ್ನೆ ಫ್ಯಾಕ್ಟ್ರಿ ಹತ್ರ ಹೋಗಿದ್ದಾಗ ಅವಳು ಆ ವಿಷಯನ ಪ್ರಸ್ತಾಪ ಮಾಡಿದ್ಲು. ಅಂದಾಗ ನೀನು ಅದನ್ನು ಶುರು ಮಾಡಬೇಕು ಅಂತಿದ್ಯಾ ಅಂದಾಗ, ಹೌದು, ಅಂತರ್ಪಟ ಕಂಪ್ನಿ ಅನ್ನೋದು ಶುರು ಆಗಬೇಕು. ಅವಳು ಈ ಮನೆಯ ರೆಸ್ಪಾನ್ಸಿಬಿಲಿಟಿನ ತೊಗೊಂಡಿದ್ದಾಳೆ, ಹಾಗಂದ ಮಾತ್ರಕ್ಕೆ ಅವಳ ಆಸೆ ಕನಸುಗಳು ಯಾಕೆ ನುಚ್ಚುನೂರಾಗಬೇಕು? ಎಷ್ಟೋ ಜನರ ಆಸೆ ಕನಸುಗಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಆದರೆ ಯಾವುದೋ ಒಂದು ಅಡೆತಡೆ ಎಲ್ಲವನ್ನ ಕೂಡ ನುಚ್ಚುನೂರು ಮಾಡಿಬಿಡತ್ತೆ. ಅವ್ರ ಕನಸನ್ನ ಕನ್ನಡಿಯನ್ನ ಅವರೇ ಒಡೆದು ಹಾಕೊಳ್ಳೋ ಹಾಗೆ ಮಾಡಿಬಿಡುತ್ತೆ. ಆದರೆ ನಮ್ಮ ಆರಾಧನಾ ಕನಸು ಕನಸಾಗೆ ಉಳಿಬಾರ್ದು, ಅದು ನನ್ಸಾಗಬೇಕು ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ಜೊತೆಗೆ ಆ ಮಗು ಎಷ್ಟೆಲ್ಲ ಕನಸು ಕಂಡಿತ್ತು ಆ ಒಂದು ಅಂತರ್ಪಟ ಕಂಪ್ನಿ ಬಗ್ಗೆ ಅಂತ ಧರ್ಮ ಅಂಕಲ್ ಹೇಳ್ತಿದ್ರೆ, ಇವತ್ತಿನ ಕಾಲದಲ್ಲಿ ಸೊಸೆ ಎಷ್ಟೇ ಓದ್ಕೊಂಡು ಬಂದಿದ್ರು ಕೂಡ ಅವಳು ಮನೇಲಿ ಇದ್ಕೋಬೇಕು, ಕೆಲಸ ಮಾಡಬೇಕು, ಮನೇಲಿ ಇರಲಿ ಅಂತ ಹೇಳೋ ಟೈಮಲ್ಲಿ ಇಂಥ ಮಾವ ಸೊಸೆ ಬೆಳೀಲಿ, ಅವಳು ಜೋರಾಗಿ ಬೆಳಿಬೇಕು, ಅವಳು ಕಂಪ್ನಿ ಶುರು ಮಾಡಬೇಕು ಅಂತ ಹೇಳ್ತಿದ್ಯಾ ಧರ್ಮ, ನೀನು ತುಂಬಾ ಗ್ರೇಟ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಸೊಸೆ ಧರ್ಮೇಂದ್ರ ಪ್ರಧಾನ್ ಸೊಸೆ ಅನ್ನಿಸ್ಕೋಬಾರ್ದು, ನನ್ನ ಸೊಸೆ ಎಂಥ ಎತ್ತರ ಸ್ಥಾನಕ್ಕೆ ಬೆಳಿಬೇಕು ಅಂದರೆ ಆರಾಧನಾ ಮಾವ ನಾನು ಅನ್ನಿಸ್ಕೋಬೇಕು ಅನ್ನೋದೇ ನನ್ನ ಆಸೆ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಿದ್ದಾರೆ. ಈ ಕಡೆ ಅಡುಗೆ ವಿಷಯದಲ್ಲಿ ಬ್ಯುಸಿ ಆಗಿದ್ದಾಳೆ, ಕ್ಲೀನ್ ಮಾಡೋ ವಿಷಯ ಆರಾಧನಾ ಬ್ಯುಸಿ ಆಗಿದ್ದಾಳೆ. ಆ ಟೈಮಲ್ಲಿ ಅಮ್ಮ ಬರ್ತಾಳೆ. ಇದೇ ಸರಿಯಾದ ಟೈಮು, ಹೋಗಿ ಫೋನಲ್ಲಿ ತೊಗೊಂಡು ವೀಡಿಯೋ ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರೂಮಿಗೆ ಬಂದು ಫೋನ್ ಪಾಸ್ವರ್ಡ್ನ ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ, ಆಗ್ತಿಲ್ಲ. ಅಷ್ಟರಲ್ಲಿ ಆರಾಧನಾ ಬಂದಿದ್ದೆ, ಕೈನ ಹಿಡ್ಕೊಂಡೇ ಬಿಡ್ತಾಳೆ. ಶಾಕ್ ಆಗ್ತಿದ್ದಾಳೆ ಅಮ್ಮು ಆರಾಧನಾ ನಾನು ನೋಡಿ. ಫೈನಲಿ ಕಳ್ಳಿ ಆರಾಧನಾ ಕಳ್ಳಿ ಅಮ್ಮು ಆರಾಧನಾ ಕೈಗೆ ಸಿಕ್ಕಾಕೊಂಡಿದ್ದಾಯಿತು. ನಂತರ ಈ ಕಡೆ ಕೈ ಬಿಡು ನಂದು ಅಂತ ಹೇಳ್ತಿದ್ರೆ ಕೈ ಬಿಡ್ತಾನೆ ಇಲ್ಲ. ಫೋನ್ ಬಿಡ್ತೀನಿ ಅಂದರೆ ಕೈ ಬಿಡ್ತೀನಿ. ಯಾವಾಗಲೂ ಕೂಡ ಇಂಥ ಕಳ್ಳ ಬೆಕ್ಕನ ಮೇಲೆ ಯಾರಾಧನ ಕಣ್ಣು ಇಟ್ಟೇ ಇಟ್ಟಿರ್ತಾಳೆ. ಏನು ಕದ್ಬಿಟ್ಟು ಫೋನಲ್ಲಿರೋ ವಿಡಿಯೋ ಡಿಲೀಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ಯಾ ನನ್ನ ಕಣ್ ತಪ್ಪಿಸಿ? ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಕೈಯಂತೂ ಬಿಡೋ ಮಾತೇ ಇಲ್ಲ. ಇನ್ನು ಮುಂದೆ ನಾನು ಫೋನ್ ಮುಟ್ಟಲ್ಲ ಅಂತ ಹೇಳು. ಕೈ ಬಿಡ್ತೀನಿ ಅಂತ ಹೇಳ್ತಿದ್ರೆ ಆರಾಧನಾ ಬಿಡಲ್ಲ, ಮುಟ್ಟೇ ಮುಟ್ತೀನಿ ಅಂತ ಹೇಳಿದ್ರೆ ಏನು ಮಾಡ್ತೀಯಾ? ಇಲ್ಲ, ನಿನ್ನ ಮೊಬೈಲ್ ಕೊಡಲ್ಲ ಅಂತ ಹೇಳ್ತಿದ್ರೆ ಕೈನ ಹಾಗೆ ನುಲ್ಚಿ ನೋವು ಬರಿಸ್ತಿದ್ದಾರೆ ಆರಾಧನಾ ಅಮ್ಮುಗೆ. ಫೈನಲಿ ಅಮ್ಮು ಕತೆ ಅಂತೂ ಹೇಳೋಕ್ಕಾಗ್ತಿಲ್ಲ, ಒತ್ತಾಡ್ತಿದ್ದಾಳೆ. ಫೈನಲಿ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.